ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಭಗವಾನ್ ವಿಷ್ಣು ಮಹಾಮಾಯೆಯ ಮಹಿಮೆ ವರ್ಣಿಸಿದುದು, ವ್ಯಾಸರು ಜನಮೇಜಯನಿಗೆ ಭಗವತಿಯ ಮಹಿಮೆ ಹೇಳಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳುತ್ತಾರೆ, ಬ್ರಹ್ಮಪುತ್ರ ನಾರದನಾದ ನನ್ನನ್ನು ನೋಡಿ ತಾಳಧ್ವಜನಿಗೆ ಅತ್ಯಂತ ಆಶ್ಚರ್ಯವಾಯಿತು. ನನ್ನ ಪತ್ನಿ ಎಲ್ಲಿಗೆ ಹೋದಳು ಹಾಗೂ ಈ ಮುನಿವರ ನಾರದರು ಎಲ್ಲಿಂದ ಬಂದರು ಎಂದು ಯೋಚಿಸಿದನು. ಅವನು ಪದೇ ಪದೇ ವಿಲಾಪಿಸಲು ಪ್ರಾರಂಭಿಸಿದರು. ಹಾ ಪ್ರಿಯೆ, ನಾನು ನಿನ್ನ ವಿಯೋಗದಿಂದ ವಿಲಾಪ ಮಾಡುತ್ತಿದ್ದೇನೆ. ನನ್ನನ್ನು ಬಿಟ್ಟು ನೀನು ಎಲ್ಲಿಗೆ ಹೋದೆ? ಶುಚಿಸ್ಮಿತೆ, ನಿನ್ನ ನೇತ್ರಗಳು ಕಮಲ ಪತ್ರದಂತೆ ವಿಶಾಲವಾಗಿದ್ದವು. ನಾನೀಗ ಏನು ಮಾಡಲಿ? ನೀನಿಲ್ಲದ ಜೀವನ, ಮನೆ, ರಾಜ್ಯ ಎಲ್ಲವೂ ವ್ಯರ್ಥವಾಗಿವೆ. ನಿನ್ನ ವಿರಹದಿಂದ ನನ್ನ ಪ್ರಾಣಗಳು ಏಕೆ ಹೊರಟು ಹೋಗುವುದಿಲ್ಲ? ನೀನಿಲ್ಲದಾಗ ಜೀವಿಸಿ ಇರುವುದು ನನಗೆ ಯಾವ ಪ್ರಯೋಜನವೂ ಇಲ್ಲ. ವಿಶಾಲಾಕ್ಷಿ, ನಾನು ಅಳುತ್ತಿದ್ದೇನೆ. ನೀನು ಪ್ರಿಯವಾದ ಉತ್ತರವನ್ನು ಏಕೆ ಕೊಡುವುದಿಲ್ಲ? ನೀನು ಮೊದಲ ಮಿಲನದಲ್ಲಿ ನನ್ನ ಕುರಿತು ತೋರಿದ ಪ್ರೇಮವು ಈಗ ಎಲ್ಲಿಗೆ ಹೋಯಿತು? ನೀನು ನೀರಿನಲ್ಲಿ ಮುಳುಗಿ ಹೋದೆಯಾ? ಅಥವಾ ಮೀನು ಮೊಸಳೆಗಳು ನುಂಗಿಬಿಟ್ಟಿರುವರು? ಅಥವಾ ನನ್ನ ದುರ್ಭಾಗ್ಯದಿಂದ ನೀನು ವರುಣನ ವಶಳಾದೆಯ? ಮಧುರ ಭಾಷಿಣಿ ಪ್ರಿಯೆ, ನಿನ್ನ ಸರ್ವಾಂಗವು ಮನೋಹರವಾಗಿತ್ತು. ನೀನು ಪುತ್ರರ ಕುರಿತು ನಿಜವಾದ ಪ್ರೇಮವನ್ನು ತೋರಿದೆ. ನಿನಗೆ ಧನ್ಯವಾದಗಳು. ನಿನ್ನ ಪತಿಯಾದ ನಾನು ದೀನ ಭಾವದಿಂದ ವಿಲಪಿಸುತ್ತಿರುವೆನು. ಪುತ್ರ ಸ್ನೇಹದಿಂದ ನೀನು ಬಂಧಿತಳಾಗಿದ್ದೆ. ಇಂತಹ ಸ್ಥಿತಿಯಲ್ಲಿ ನನ್ನನ್ನು ಬಿಟ್ಟು ನೀನು ಸ್ವರ್ಗಕ್ಕೆ ಹೋಗುವುದು ಶೋಭಿಸುವುದಿಲ್ಲ. ಕಾಂತೆ, ನನ್ನ ಪುತ್ರರು ಸತ್ತು ಹೋಗಿರುವರು. ಪ್ರಾಣಪ್ರಿಯಳಾದ ನೀನು ನನ್ನ ಜೊತೆಗೆ ಇಲ್ಲ. ಹೀಗೆ ನನ್ನ ಸರ್ವಸ್ವವು ಅಗಲಿ ಹೋಯಿತು. ಪ್ರಿಯೆ, ನಾನು ಅತ್ಯಂತ ದುಃಖಿಯಾಗಿದ್ದೇನೆ. ಹೀಗಿದ್ದರೂ ನನ್ನ ಪ್ರಾಣಗಳು ಶರೀರದಿಂದ ಅಗಲಿ ಹೋಗಲಾರವು. ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಜಗತ್ತಿನಲ್ಲಿ ಪ್ರತಿಕೂಲ ಘಟನೆಗಳನ್ನು ತಂದೊಡ್ಡುವ ಬ್ರಹ್ಮನು ಅವಶ್ಯವಾಗಿ ನಿಷ್ಠುರನಾಗಿದ್ದಾನೆ. ಸಮಾನ ಚಿತ್ತವುಳ್ಳ ಸ್ತ್ರೀ ಪುರುಷರು ಬೇರೆ ಬೇರೆ ಸಮಯದಲ್ಲಿ ಏಕೆ ಸಾಯುವರು? ಪತಿಯ ಮರಣವಾದಾಗ ಪತ್ನಿಯು ಅವನೊಡನೆ ಚಿತೆಯಲ್ಲಿ ಸಹಗಮನ ಮಾಡಲಿ ಎಂದು ಮುನಿಗಳು ಸ್ಪಷ್ಟವಾಗಿ ತಿಳಿಸಿ ಸ್ತ್ರೀಯರಿಗೆ ಮಹದುಪಕಾರ ಮಾಡಿರುವರು. ಹೀಗೆ ರಾಜ ತಾಳಧ್ವಜ ವಿಲಾಪಿಸುತ್ತಿದ್ದಾಗ ಭಗವಾನ್ ಶ್ರೀಹರಿಯು ಅನೇಕ ವಿಧದಿಂದ ಯುಕ್ತಾಯುಕ್ತ ಮಾತುಗಳನ್ನು ತಿಳಿಸಿ ಅವನನ್ನು ಸುಮ್ಮನಾಗಿಸಿದನು.
ಭಗವಂತನು ಹೇಳಿದನು, ರಾಜೇಂದ್ರನೇ, ಏಕೆ ಅಳುತ್ತಿರುವೆ? ನಿನ್ನ ಪ್ರಾಣಪ್ರಿಯ ಪತ್ನಿಯು ಎಲ್ಲಿಗೆ ಹೋದಳು? ನಿನಗೆ ಶಾಸ್ತ್ರ ಶ್ರವಣದ ಅವಕಾಶ ಸಿಗಲಿಲ್ಲವೇ? ಅಥವಾ ನೀನು ಜ್ಞಾನಿ ಪುರುಷರ ಸಂಪರ್ಕದಿಂದ ಸದಾ ವಂಚಿತನಾಗಿಯೇ ಉಳಿದೆ? ಆ ಸ್ತ್ರೀಯು ಯಾರು? ನೀನು ಯಾರಾಗಿದ್ದೀಯೇ? ಎಂತಹ ಸಂಯೋಗ ಮತ್ತು ವಿಯೋಗ! ವೇಗವಾಗಿ ಸಾಗುವ ಈ ಸಂಸಾರ ರೂಪಿ ಸಮುದ್ರದಲ್ಲಿ ಮನುಷ್ಯರ ಸಂಬಂಧ ದೋಣಿಯನ್ನೇರಿದ ಪಥಿಕರಂತೆ ಆಗಿದೆ. ಮಹಾರಾಜ, ಈಗ ನೀನು ಮನೆಗೆ ಹೋಗು. ನಿನ್ನ ಈ ವ್ಯರ್ಥವಾದ ಅಳುವಿನಿಂದ ಯಾವ ಪ್ರಯೋಜನ ಸಿದ್ಧವಾಗಲಾರದು. ಮನುಷ್ಯರ ಸಂಯೋಗ ವಿಯೋಗವು ಸದಾ ದೈವದ ವಿಧಾನದ ಮೇಲೆ ಅವಲಂಬಿಸಿದೆ. ವಿಶಾಲ ನೇತ್ರೆಯಾದ ಈ ಸುಂದರಿಯ ಸಂಬಂಧ ಉಂಟಾದಾಗ ಭೋಗ ವಿಲಾಸಗಳನ್ನು ಅನುಭವಿಸುವ ಅವಕಾಶ ನಿನಗೆ ಪ್ರಾಪ್ತವಾಗಿತ್ತು. ಒಂದು ಸರೋವರದ ಬಳಿ ಅವಳೊಂದಿಗೆ ನಿನ್ನ ಸಂಯೋಗವಾಗಿತ್ತು. ಆಗ ಆಕೆಯ ತಂದೆ ತಾಯಿಯರು ನಿನಗೆ ಕಂಡುಬರಲಿಲ್ಲ. ಕಾಕತಾಳೀಯ ನ್ಯಾಯದಂತೆ ಈ ಅವಕಾಶವು ಬಂದ ಹಾಗೆಯೇ ಈಗ ಹೊರಟು ಹೋಯಿತು. ರಾಜೇಂದ್ರನೇ, ಶೋಕಿಸಬೇಡ. ಕಾಲದ ಗತಿಯನ್ನು ತಡೆಯುವುದು ಬಹಳ ಕಠಿಣ ಕಾರ್ಯವಾಗಿದೆ. ಈಗ ಮನೆಗೆ ಹೋಗಿ ಸಮಯಾನುಸಾರ ಅಲ್ಲಿ ಯಥೇಚ್ಛ ಭೋಗಗಳನ್ನು ಅನುಭವಿಸು. ಈ ಸುಂದರಿಯೊಂದಿಗೆ ನಿನಗೆ ಸಂಯೋಗವಾದಂತೆಯೇ ವಿಯೋಗವೂ ಆಯಿತು. ನೀನು ಹೇಗಿದ್ದೆಯೋ ಹಾಗೆಯೇ ಇರುವೆ. ರಾಜನೇ, ಈಗ ನಗರಕ್ಕೆ ಹೋಗಿ ರಾಜ್ಯವನ್ನಾಳು. ಈಗ ನೀನು ಆಳುವುದರಿಂದ ಆ ಸ್ತ್ರೀಯು ಬರುವುದು ಸರ್ವಥಾ ಅಸಂಭವವೇ ಆಗಿದೆ. ನೀನು ವ್ಯರ್ಥವಾಗಿ ಈ ಶೋಕದ ಪೇಚಿನಲ್ಲಿ ಸಿಕ್ಕಿಬಿದ್ದಿರುವೆ. ಇನ್ನಾದರೂ ಯೋಗ ಸಾಧನೆ ಮಾಡಲು ಪ್ರಯತ್ನಿಸು. ಸಮಯಾನುಸಾರ ಭೋಗವು ಬರುವಂತೆಯೇ ಹೊರಟು ಹೋಗುತ್ತದೆ. ಆದ್ದರಿಂದ ಈ ಅಸಾರ ಸಂಸಾರದಲ್ಲಿ ಶೋಕಿಸುವುದು ಅನುಚಿತವಾಗಿದೆ. ಒಂದೇ ಕಡೆ ಸರ್ವಥಾ ಸುಖವಾಗಲಿ ದುಃಖವಾಗಲಿ ಇರುವುದಿಲ್ಲ. ಘಟಿಕಾ ಯಂತ್ರದಂತೆ ಸುಖ ದುಃಖಗಳು ಬಂದು ಹೋಗುತ್ತಾ ಇರುತ್ತವೆ. ರಾಜನೇ, ಸ್ವಸ್ಥ ಚಿತ್ತನಾಗಿ ಸುಖವಾಗಿ ರಾಜ್ಯವನ್ನಾಳು. ಅಥವಾ ಈಗ ಬಂಧು ಬಾಂಧವರನ್ನು ತ್ಯಜಿಸಿ ವನದಲ್ಲಿ ವಾಸಿಸುವ ವ್ಯವಸ್ಥೆ ಮಾಡಿಕೊ. ಪ್ರಾಣಿಗಳ ದುರ್ಲಭ ಮಾನವ ದೇಹವು ಕ್ಷಣಭಂಗುರವಾಗಿದೆ. ಇದು ದೊರೆತಾಗ ಸರಿಯಾಗಿ ಆತ್ಮಕಲ್ಯಾಣ ಮಾಡಿಕೊಳ್ಳಬೇಕು. ಜಿಹ್ವೆ ಮತ್ತು ಜನನೇಂದ್ರಿಯಗಳ ಭೋಗವು ಪಶುಯೋನಿಯಲ್ಲಿಯೂ ಸಿಗುತ್ತದೆ. ಜ್ಞಾನವು ಹೆಚ್ಚಿರುವುದರಿಂದ ಮಾನವ ಯೋನಿಯನ್ನು ಉತ್ತಮವೆಂದು ಹೇಳಲಾಗಿದೆ. ಇತರ ಯೋನಿಯಲ್ಲಿ ಈ ಶಕ್ತಿಯು ಸುಲಭವಲ್ಲ. ಆದ್ದರಿಂದ ನೀನು ಸ್ತ್ರೀಜನಿತ ಶೋಕವನ್ನು ತ್ಯಜಿಸಿ ಮನೆಗೆ ಹೋಗು. ಇದು ಭಗವತಿ ಜಗದಂಬೆಯ ಮಹಾಮಾಯೆಯಾಗಿದೆ. ಇದರಿಂದ ಸಂಪೂರ್ಣ ಜಗತ್ತು ಮೋಹಿತವಾಗಿದೆ. ನಾರದರು ಹೇಳುತ್ತಾರೆ, ಲಕ್ಷ್ಮೀಪತಿ ಭಗವಾನ್ ವಿಷ್ಣುವು ಹೀಗೆ ಹೇಳಿದಾಗ ತಾಳಧ್ವಜ ರಾಜನು ಅವನಿಗೆ ಪ್ರಣಾಮ ಮಾಡಿ ಚೆನ್ನಾಗಿ ಸ್ನಾನ ಮಾಡಿ ತನ್ನ ಅರಮನೆಗೆ ತೆರಳಿದನು. ಆಗ ಆ ರಾಜನ ಅಂತಃಕರಣದಲ್ಲಿ ಅದ್ಭುತ ವೈರಾಗ್ಯದ ಉದಯವಾಗಿತ್ತು. ಆದ್ದರಿಂದ ತನ್ನ ಮೊಮ್ಮಕ್ಕಳಿಗೆ ರಾಜ್ಯವನ್ನು ಒಪ್ಪಿಸಿ ವನಕ್ಕೆ ತೆರಳಿ ತತ್ವಜ್ಞಾನದ ಪೂರ್ಣ ಯೋಗ್ಯತೆಯನ್ನು ಪಡೆದನು.
ರಾಜ ತಾಳಧ್ವಜನು ಹೊರಟು ಹೋದ ಮೇಲೆ ಮಧುರ ಮುಗುಳ್ನಗೆಯಿಂದ ತುಂಬಿದ ಮುಖಮಂಡಲವುಳ್ಳ ಜಗತ್ಪ್ರಭು ಭಗವಾನ್ ವಿಷ್ಣುವಿನ ದರ್ಶನ ಪಡೆದು ನಾನು ಅವನಲ್ಲಿ ಹೇಳಿದೆ, ಭಗವಂತ, ನೀನು ನನ್ನನ್ನು ಮೋಸಗೊಳಿಸಿದ್ದೆ. ಆದರೆ ಮಾಯೆಯ ಅಸೀಮ ಶಕ್ತಿಯು ಈಗ ನನ್ನ ಅರಿವಿಗೆ ಬಂತು. ಸ್ತ್ರೀಯ ಶರೀರ ಪ್ರಾಪ್ತವಾದಾಗ ನಡೆದ ಘಟನೆಗಳೆಲ್ಲವನ್ನು ಈಗ ನಾನು ಜ್ಞಾಪಿಸಿಕೊಳ್ಳುತ್ತಿದ್ದೇನೆ. ಹರಿಯೇ, ನೀನು ದೇವಾಧಿದೇವ ಪರಮ ಪುರುಷನಾಗಿರುವೆ. ನಾನು ಸರೋವರದಲ್ಲಿ ಪ್ರವೇಶಿಸಿ ಸ್ನಾನ ಮಾಡಿದಾಗ ನನ್ನ ಹಿಂದಿನ ಸ್ಮೃತಿಯು ಏಕೆ ನಷ್ಟವಾಯಿತು? ಸ್ತ್ರೀಯ ಶರೀರ ಪಡೆದು ನಾನು ಮೋಹಿತನಾಗಿದ್ದೆ. ಜಗದ್ಗುರುವೇ, ತಥಾಪಿ ನರೇಶನನ್ನು ನಾನು ಪತಿರೂಪದಲ್ಲಿ ವರಿಸಿದೆ. ಇಂದ್ರನನ್ನು ಪತಿಯನ್ನಾಗಿಸಿದ ಶಚಿಯಂತೆ ಇದ್ದೆ. ದೇವೇಶನೇ, ಆ ಸಮಯದ ನನ್ನ ಆ ಮನ, ಚಿತ್ತ, ದೇಹ ಮತ್ತು ಚಿಹ್ನೆ ಸ್ಮೃತಿಯಿಂದ ಹೇಗೆ ದೂರಾಗಬಹುದು? ಅವು ನನಗೆ ಪದೇ ಪದೇ ಜ್ಞಾಪಕವಾಗುತ್ತಾ ಇದೆ. ರಮಾಕಾಂತನೇ, ಈ ವಿಷಯದಲ್ಲಿ ನನಗೆ ಮಹದಾಶ್ಚರ್ಯವಾಗುತ್ತಿದೆ. ನನ್ನ ಜ್ಞಾನವು ಆಗ ಸರ್ವಥಾ ವಿಲೀನವಾಗಿ ಹೋಗಿತ್ತು. ಈಗ ನೀನು ಇದರ ಕಾರಣವನ್ನು ತಿಳಿಸುವ ಕೃಪೆ ಮಾಡು. ಸ್ತ್ರೀಯ ಶರೀರವನ್ನು ಪಡೆದು ನಾನು ಅನೇಕ ಪ್ರಕಾರದ ಭೋಗಗಳನ್ನು ಭೋಗಿಸಿದೆ. ನಾನು ನಿರಂತರ ಮದ್ಯಪಾನ ಮಾಡುತ್ತಾ ಇದ್ದೆ. ನಿಷಿದ್ಧ ಭೋಜನಗಳನ್ನು ಮಾಡಲು ನಾನು ಅಂಜುತ್ತಿರಲಿಲ್ಲ. ನಾನು ನಾರದನಾಗಿದ್ದೇನೆ ಎಂಬುದನ್ನು ಎಂದೂ ಸ್ಪಷ್ಟವಾಗಿ ತಿಳಿಯದೆ ಹೋದೆ. ಆಗ ನಡೆದ ಘಟನೆಗಳೆಲ್ಲವೂ ಈಗ ನನಗೆ ಆದ್ಯೋಪಾಂತ ಸ್ಮರಣೆಗೆ ಬರುತ್ತಿವೆ. ಭಗವಾನ್ ವಿಷ್ಣು ಹೇಳಿದನು, ಮಹಾಮತೆ ನಾರದನೆ, ನೋಡು, ಇದೆಲ್ಲವೂ ಮಹಾಮಾಯೆಯ ಮನೋರಂಜನೆಯಾಗಿದೆ. ಆಕೆಯ ಪ್ರಭಾವದಿಂದಲೇ ಪ್ರಾಣಿಗಳ ಶರೀರದಲ್ಲಿ ಅನೇಕ ಪ್ರಕಾರದ ಸ್ಥಿತಿಗಳು ಉಪಸ್ಥಿತವಾಗುತ್ತಾ ಇರುತ್ತವೆ. ಶರೀರಧಾರಿಗಳಲ್ಲಿ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಮೊದಲಾದ ಸ್ಥಿತಿಗಳು ಕ್ರಮವಾಗಿ ನಿರಂತರ ನಡೆಯುತ್ತಾ ಇರುವಂತೆಯೇ ಇನ್ನೊಂದು ಶರೀರ ಪ್ರಾಪ್ತವಾಗುವುದು ಸ್ವಾಭಾವಿಕವಾಗಿದೆ. ಇದರಲ್ಲಿ ಸಂದೇಹ ಏನಿದೆ? ಮಲಗಿರುವ ಮನುಷ್ಯನು ತಿಳಿಯುವುದು, ಕೇಳುವುದು, ಮಾತನಾಡುವುದು ಅಸಮರ್ಥನಾಗಿ ಇರುತ್ತಾನೆ. ಅದೇ ಎಚ್ಚರಗೊಂಡಾಗ ಎಲ್ಲ ವಸ್ತುಗಳು ಅವನಿಗೆ ತಿಳಿದು ಬರುತ್ತವೆ. ನಿದ್ದೆಯಿಂದ ಅವನ ಚಿತ್ತ ವಿಚಲಿತವಾಗುತ್ತದೆ. ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಸ್ವಪ್ನಗಳು ಏಳುತ್ತಾ ಇರುತ್ತವೆ. ಆನೆಯು ನನ್ನನ್ನು ಕೊಲ್ಲಲು ಬರುತ್ತಿದೆ, ನಾನು ಓಡಿ ಹೋಗಲು ಅಸಮರ್ಥನಾಗಿದ್ದೇನೆ, ಏನು ಮಾಡಲಿ? ಕೂಡಲೇ ಓಡಿ ಹೋಗೋಣವೆಂದರೆ ನನಗೆ ಬೇರೆ ಯಾವ ಸ್ಥಾನವೂ ಇಲ್ಲ ಎಂದು ಮನುಷ್ಯನು ಸ್ವಪ್ನದಲ್ಲಿ ನೋಡುತ್ತಾನೆ. ಕೆಲವೊಮ್ಮೆ ಸ್ವಪ್ನದಲ್ಲಿ ನನ್ನ ಅಜ್ಜನು ಮನೆಗೆ ಬಂದಿರುವನು, ಅವನನ್ನು ಭೇಟಿಯಾಗುವೆನು ಎಂದು ನೋಡುತ್ತಾನೆ. ಕೆಲವೊಮ್ಮೆ ಪರಸ್ಪರ ಮಾತುಕತೆ ನಡೆಯುತ್ತದೆ, ಒಟ್ಟಿಗೆ ಕುಳಿತು ಊಟ ಮಾಡುತ್ತೇವೆ. ಎಚ್ಚರವಾದಾಗ ಈ ಸುಖ ದುಃಖ ಸಂಬಂಧಿ ಮಾತುಗಳು ನಾನು ಸ್ವಪ್ನದಲ್ಲಿ ನೋಡಿದುದು ಎಂದು ತಿಳಿಯುತ್ತದೆ.
ಅವೆಲ್ಲವನ್ನು ನೆನೆದು ಜನರ ಮುಂದೆ ವಿಸ್ತಾರವಾಗಿ ಹೇಳುತ್ತಾರೆ. ಯಾರೇ ವ್ಯಕ್ತಿಯು ಸ್ವಪ್ನದಲ್ಲಿ ಇದು ಭ್ರಮೆಯಾಗಿದೆ ಎಂಬುದು ತಿಳಿಯಲಾರನು. ಹಾಗೆಯೇ ಮಹಾಮಾಯೆಯ ಐಶ್ವರ್ಯವನ್ನು ತಿಳಿಯುವುದು ಬಹಳ ಕಠಿಣವಾಗಿದೆ. ನಾರದರೆ, ಮಹಾಮಾಯೆಯ ಗುಣಗಳನ್ನು ದಾಟಲು ಅಶಕ್ಯವಾದ ಆಕೆಯ ಸೀಮೆಯನ್ನು ತಿಳಿಯುವುದರಲ್ಲಿ ಬ್ರಹ್ಮಾದಿ ದೇವತೆಗಳು ಅಸಫಲರಾಗಿದ್ದಾರೆ. ಹಾಗಿರುವಾಗ ಮಂದ ಬುದ್ಧಿಯುಳ್ಳ ಬೇರೆ ಯಾವ ಪುರುಷನೂ ತಾನೇ ಇದರ ನಿಜವಾದ ರಹಸ್ಯವನ್ನು ತಿಳಿಯಬಲ್ಲನು. ಜಗತ್ತಿನಲ್ಲಿ ಮಹಾಮಾಯೆಯ ಗುಣಗಳ ಇರುವಿಕೆಯು ಯಾರಿಗೂ ತಿಳಿಯಲಾರದು. ಆಕೆಯು ಈ ಸಂಪೂರ್ಣ ಚರಾಚರ ಜಗತ್ತನ್ನು ಸತ್ವ, ರಜ, ತಮ ಈ ತ್ರಿಗುಣಗಳಿಂದ ರಚಿಸಿರುವಳು. ಈ ಗುಣಗಳ ಅಭಾವದಲ್ಲಿ ಈ ಜಗತ್ತು ಸ್ವಲ್ಪ ಹೊತ್ತು ಕೂಡ ಇರಲಾರದು. ನನ್ನಲ್ಲಿ ಸತ್ವಗುಣ ಪ್ರಧಾನವಾಗಿದೆ. ರಜೋಗುಣ ಹಾಗೂ ತಮೋಗುಣ ಗೌಣ ರೂಪದಿಂದ ಇರುತ್ತವೆ. ಮೂರು ಗುಣಗಳು ಇಲ್ಲದಿರುತ್ತಿದ್ದರೆ ನಾನು ಎಂದೂ ಭೂಮಂಡಲದ ಶಾಸಕನಾಗಲಾರೆ. ಹೀಗೆಯೇ ನಿನ್ನ ತಂದೆ ಬ್ರಹ್ಮನಲ್ಲಿ ರಜೋಗುಣ ಪ್ರಧಾನವಾಗಿದೆ. ತಮೋಗುಣ ಹಾಗೂ ಸತ್ವಗುಣವೂ ಕೂಡ ಅವನಲ್ಲಿ ಇದ್ದೇ ಇದೆ. ಇವೆರಡು ಗುಣಗಳಿಂದ ವಿರಹಿತನಾಗಿ ಅವನು ಏನನ್ನೂ ಮಾಡಲಾರನು. ಹಾಗೆಯೇ ಶಿವನಲ್ಲಿ ತಮೋಗುಣದ ವಿಶೇಷತೆ ಇದೆ. ರಜೋಗುಣ ಮತ್ತು ಸತ್ವಗುಣ ಅವನಲ್ಲಿ ಗೌಣವಾಗಿ ಇರುತ್ತವೆ. ಈ ತ್ರಿಗುಣಗಳಿಲ್ಲದವನು ಯಾರೂ ಇಲ್ಲ. ಈಗಲೇ ಮಾಯೆಯ ಪ್ರಭಾವವನ್ನು ನೀನು ನೋಡಿಬಿಟ್ಟಿರುವೆ. ಅನೇಕ ಪ್ರಕಾರದ ಎಷ್ಟೋ ಭೋಗಗಳು ನಿನ್ನ ಮುಂದೆ ಉಪಸ್ಥಿತವಾಗಿ ನೀನು ಭೋಗಿಸಿರುವೆ. ಮಹಾಭಾಗನೆ, ಹೀಗಿರುವಾಗ ಮಹಾಮಾಯೆಯ ಈ ಅದ್ಭುತ ಚರಿತ್ರೆಯ ವಿಷಯದಲ್ಲಿ ನೀನು ನನ್ನಲ್ಲಿ ಕೇಳುತ್ತಿರುವೆಯಲ್ಲ. ವ್ಯಾಸರು ಹೇಳುತ್ತಾರೆ, ಮಹಾರಾಜ ಜನಮೇಜಯನೇ, ಯೋಗಮಾಯೆಯ ಮಹಾತ್ಮೆಯನ್ನು ನಾರದರಿಂದ ನಾನು ಕೇಳಿದುದನ್ನು ವಿಸ್ತಾರವಾಗಿ ಹೇಳುವೆನು, ಸಾವಧಾನವಾಗಿ ಕೇಳು. ಮುನಿವರ ನಾರದರು ಸರ್ವಜ್ಞ ಶಿರೋಮಣಿಗಳಾಗಿದ್ದಾರೆ. ಸ್ತ್ರೀಯ ಶರೀರವು ಪ್ರಾಪ್ತವಾದಾಗ ಅವರ ಮುಂದೆ ಉಪಸ್ಥಿತವಾದ ಪ್ರಸಂಗವನ್ನು ಕೇಳಿದ ಬಳಿಕ ನಾನು ಅವರಲ್ಲಿ ಕೇಳಿದೆ, ನಾರದರೆ, ಇದಾದ ಬಳಿಕ ಜಗತ್ಪ್ರಭು ಭಗವಾನ್ ವಿಷ್ಣುವು ನಿಮ್ಮಲ್ಲಿ ಏನು ಹೇಳಿದನು? ನಿಮ್ಮೊಂದಿಗೆ ಅವನು ಎತ್ತ ಹೋದನು? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ನಾರದರು ಹೇಳಿದರು, ಆ ಅತ್ಯಂತ ಮನೋಹರ ಸರೋವರದ ಬಳಿ ಮಾತುಕತೆಯಾದ ಬಳಿಕ ಭಗವಾನ್ ವಿಷ್ಣು ಗರುಡನ ಮೇಲೆ ಕುಳಿತು ವೈಕುಂಠಕ್ಕೆ ಹೋಗಲು ಯೋಚಿಸಿದನು. ಆಗ ಅವನು ನನ್ನಲ್ಲಿ ಹೇಳಿದನು, ನಾರದನೇ, ಈಗ ನೀನು ನಿನ್ನ ಅಭೀಷ್ಟ ಸ್ಥಾನಕ್ಕೆ ತೆರಳು ಅಥವಾ ನನ್ನ ಪರಂಧಾಮಕ್ಕೆ ಬರಬಲ್ಲೆ. ನಿನಗೆ ಇಚ್ಛೆಯಿದ್ದಂತೆ ನೀನು ಸ್ವತಂತ್ರನಾಗಿರುವೆ. ಆಗ ನಾನು ಶ್ರೀಹರಿಯಲ್ಲಿ ಅಪ್ಪಣೆ ಪಡೆದು ಬ್ರಹ್ಮಲೋಕಕ್ಕೆ ಹೋದೆ. ಆ ಪ್ರಭುವು ನನಗೆ ಉಪದೇಶಿಸಿದ ಕೂಡಲೇ ಉಪದೇಶಿಸಿದ ಬಳಿಕ ಕೂಡಲೇ ಗರುಡನ ಮೇಲೆ ಕುಳಿತು ಆನಂದವಾಗಿ ವೈಕುಂಠಕ್ಕೆ ತೆರಳಿದನು. ಭಗವಾನ್ ವಿಷ್ಣು ಹೊರಟು ಹೋದಾಗ ಪರಮ ಅದ್ಭುತ ಸುಖ ದುಃಖದ ವಿಚಾರವಾಗಿ ಯೋಚಿಸುತ್ತಾ ನಾನು ಬ್ರಹ್ಮದೇವರ ಭವನಕ್ಕೆ ಹೋದೆನು. ಅಲ್ಲಿಗೆ ಹೋಗಿ ಅವರ ಚರಣಗಳಿಗೆ ವಂದಿಸಿ ಎದುರಿಗೆ ಕುಳಿತುಕೊಂಡೆನು. ಮುನಿಯೇ, ಆಗ ಚಿಂತಾತುರನಾದ ನನ್ನನ್ನು ನೋಡಿ ತಂದೆಯವರು ವಿಚಾರಿಸಿದರು. ಮಹಾನುಭಾವನೆ, ನೀನು ಎಲ್ಲಿಗೆ ಹೋಗಿದ್ದೆ? ಏಕೆ ಇಷ್ಟು ಗಾಬರಿಗೊಂಡಿರುವೆ? ನಿನ್ನ ಮನಸ್ಸು ಈಗ ಸ್ಥಿರವಿರುವಂತೆ ಕಾಣುವುದಿಲ್ಲ. ಯಾರಾದರೂ ನಿನ್ನನ್ನು ಮೋಸಗೊಳಿಸಿದರೆ ಮಗು, ನೀನು ಅತ್ಯಂತ ಉದಾಸನಾಗಿರುವಂತೆ ಕಂಡುಬರುವಿ. ನಿನ್ನ ವಿವೇಕ ಶಕ್ತಿಯು ಕುಂಠಿತವಾಗಿದೆ. ಇದರ ಕಾರಣವೇನು? ನಾರದರು ಹೇಳಿದರು, ನನ್ನ ಪಿತನಾದ ಬ್ರಹ್ಮದೇವರು ನನ್ನಲ್ಲಿ ಹೀಗೆ ಕೇಳಿದಾಗ ನಾನು ಮಹಾಮಾಯೆಯ ಪ್ರಭಾವದಿಂದ ಉಂಟಾದ ಎಲ್ಲ ವೃತ್ತಾಂತವನ್ನು ಅವರಿಗೆ ತಿಳಿಸಿದೆ. ಅಪ್ಪ, ಅಪಾರ ಶಕ್ತಿಶಾಲಿ ಭಗವಾನ್ ವಿಷ್ಣುವಿನ ವಂಚನೆಯಿಂದ ನಾನು ಮೋಸ ಹೋದೆ. ಅನೇಕ ವರ್ಷಗಳವರೆಗೆ ಸ್ತ್ರೀಯ ವೇಷದಲ್ಲಿ ಇರುವ ವಿವಶತೆ ನನ್ನ ಮುಂದೆ ಬಂದಿತ್ತು. ಪುತ್ರ ಶೋಕದಿಂದ ಉಂಟಾದ ಮಹಾಕ್ಲೇಶವನ್ನು ನನಗೆ ಅನುಭವಿಸಬೇಕಾಯಿತು. ಮತ್ತೆ ಅವನ ಅಮೃತಮಯ ಕೋಮಲ ವಾಣಿಯಿಂದ ನನ್ನ ಅಂತಃಕರಣದಲ್ಲಿ ಜ್ಞಾನದ ಸಂಚಾರವನ್ನು ಮಾಡಿಸಿದನು. ಅವನ ಆಜ್ಞೆಯಿಂದ ಸರೋವರದಲ್ಲಿ ಸ್ನಾನ ಮಾಡುತ್ತಲೇ ನಾನು ಪುರುಷಾಕಾರ ನಾರದನಾಗಿ ಪರಿಣತನಾದೆ. ಬ್ರಹ್ಮದೇವ, ಆಗ ನನ್ನ ಮನಸ್ಸಿನಲ್ಲಿ ಉತ್ಪನ್ನವಾದ ಅಂತಹ ಮೋಹದ ಕಾರಣವೇನು? ಸ್ತ್ರೀವೇಷ ಪ್ರಾಪ್ತವಾಗುತ್ತಲೇ ನನ್ನ ಹಿಂದಿನ ಜ್ಞಾನ ಎಲ್ಲಿ ಹೋಯಿತೋ ತಿಳಿಯದು. ಈ ಮಾಯೆಯ ಬಲವು ನನ್ನ ಅರಿವಿನಿಂದ ಹೊರಗೆ ಇದೆ. ಕಾರಣ, ಈ ಮಾಯೆಯು ಊಹಿಸಲು ಅತ್ಯಂತ ಕಠಿಣವು, ಜ್ಞಾನದ ಸಂಹಾರಗಳು, ಮೋಹದ ಸ್ಪಷ್ಟ ಪ್ರವರ್ತಕಗಳು ಆಗಿರುವಳು. ಸಮಸ್ತ ಶುಭ ಮತ್ತು ಅಶುಭ ಪರಿಸ್ಥಿತಿಗಳು ಎದುರಾದವು ಹಾಗೂ ಅವನ್ನು ಅನುಭವಿಸಿ ನಾನು ಚೆನ್ನಾಗಿ ಅರಿತುಕೊಂಡೆ. ತಂದೆಯೇ, ಈ ಮಾಯೆಯನ್ನು ಹೇಗೆ ಗೆಲ್ಲಲಾಗುವುದು? ಇದರ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿರಿ. ನಾರದರು ಹೇಳುತ್ತಾರೆ, ವ್ಯಾಸರೇ, ನಾನು ಬ್ರಹ್ಮದೇವರಲ್ಲಿ ಇದೆಲ್ಲವನ್ನು ತಿಳಿಸಿದಾಗ ಅವರು ನಗುತ್ತಾ ಸಂತೋಷವಾಗಿ ನನ್ನಲ್ಲಿ ಹೇಳತೊಡಗಿದರು. ಸಮಸ್ತ ದೇವತೆಗಳು, ಮಹಾತ್ಮರು, ಮುನಿಗಳು, ತಪಸ್ವಿಗಳು, ಜ್ಞಾನಿಗಳು, ಗಾಳಿಯನ್ನು ಕುಡಿದು ಯೋಗಾಭ್ಯಾಸದಲ್ಲಿ ತತ್ಪರರಾದ ಯೋಗಿಗಳು ಈ ಮಾಯೆಯನ್ನು ಸುಲಭವಾಗಿ ಗೆಲ್ಲಲು ಅಸಮರ್ಥರಾಗಿರುವರು. ಈ ಅಸೀಮ ಶಕ್ತಿಶಾಲಿನಿ ಮಾಯೆಯನ್ನು ಸರಿಯಾಗಿ ತಿಳಿಯಲು ನನ್ನ ಬುದ್ಧಿಯು ಅಸಫಲವಾಗಿದೆ. ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಈ ಮಹಾಮಾಯೆಯು ಸಾಮಾನ್ಯವಾಗಿ ಎಲ್ಲರಿಗೂ ದುರ್ವಿಜ್ಞೇಯಳಾಗಿರುವಳು. ಕಾಲ, ಕರ್ಮ, ಸ್ವಭಾವ ಮೊದಲಾದ ನಿಮಿತ್ತ ಕಾರಣಗಳು ಆಕೆಯ ಈಕೆಯ ಸಹಯೋಗಿಯಾಗಿವೆ. ವಿದ್ವಾಂಸನೇ, ಈ ಪ್ರಕಾರದ ಅಪರಿಮಿತ ಶಕ್ತಿಯುಳ್ಳ ಮಹಾಮಾಯೆಯ ವಿಷಯದಲ್ಲಿ ನೀನು ಶೋಕಿಸಬೇಡ. ಜೊತೆಗೆ ನೀನು ಆಶ್ಚರ್ಯವನ್ನು ಪಡಬಾರದು. ಕಾರಣ, ನಾವೆಲ್ಲರೂ ಆಕೆಯ ಪ್ರಭಾವದಿಂದ ಮೋಹಿತರಾಗಿದ್ದೇವೆ.
ನಾರದರು ಹೇಳುತ್ತಾರೆ, ವ್ಯಾಸರೇ, ತಂದೆಯ ವಚನವನ್ನು ಕೇಳಿ ನನ್ನ ಆಶ್ಚರ್ಯ ದೂರವಾಯಿತು. ಆಗ ನಾನು ಅವರ ಅಪ್ಪಣೆ ಪಡೆದು ಉತ್ತಮ ತೀರ್ಥಗಳನ್ನು ನೋಡುತ್ತಾ ಇಲ್ಲಿಗೆ ಬಂದು ತಲುಪಿದೆ. ಆದ್ದರಿಂದ ವ್ಯಾಸರೇ, ನೀವು ಕೂಡ ಕೌರವರ ನಾಶದಿಂದ ಉತ್ಪನ್ನವಾದ ಮೋಹವನ್ನು ಪರಿತ್ಯಾಗ ಮಾಡಿ ಭಗವತಿ ಜಗದಂಬೆಯಲ್ಲಿ ಚಿತ್ತವನ್ನು ನೆಟ್ಟು ಇಲ್ಲಿ ಸುಖವಾಗಿ ಸಮಯ ಕಳೆಯಿರಿ. ತನ್ನಿಂದ ನಡೆದ ಉಚ್ಚ ಅಥವಾ ನೀಚ ಕರ್ಮಗಳ ಫಲವು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ಈ ಮಾತನ್ನು ನಿಶ್ಚಯಿಸಿಕೊಂಡು ಆನಂದವಾಗಿ ಸಂಚರಿಸಬೇಕು. ವ್ಯಾಸರು ಹೇಳಿದರು, ರಾಜನೇ, ಹೀಗೆ ಹೇಳಿ ನನ್ನನ್ನು ಸಮಜಾಯಿಸಿ ನಾರದರು ಅಲ್ಲಿಂದ ತೆರಳಿದರು. ಅವರು ಹೇಳಿದ ಮಾತುಗಳ ಕುರಿತು ವಿಚಾರ ಮಾಡುತ್ತಾ ನಾನು ಸರಸ್ವತಿ ನದಿಯ ತೀರದಲ್ಲಿ ಉಳಿದೆ. ಆಗ ಉತ್ತಮ ಸಾರಸ್ವತ ಕಲ್ಪ ನಡೆಯುತ್ತಿತ್ತು. ಸಮಯ ಕಳೆಯುವ ವಿಚಾರದಿಂದ ನಾನು ಶ್ರೀಮದ್ ದೇವಿ ಭಾಗವತದ ರಚನೆಯನ್ನು ಪ್ರಾರಂಭಿಸಿದೆ. ರಾಜನೇ, ಈ ಶ್ರೇಷ್ಠ ಪುರಾಣವು ಸಂಪೂರ್ಣ ಸಂದೇಹಗಳನ್ನು ದೂರ ಮಾಡುವುದು, ಅನೇಕ ವಿಧದ ಉಪಾಖ್ಯಾನಗಳಿಂದ ಕೂಡಿದ್ದು ವೇದದ ಪ್ರಮಾಣದಿಂದ ಓತಪ್ರೋತವಾಗಿದೆ. ರಾಜೇಂದ್ರನೇ, ಇದರಲ್ಲಿ ಸಂದೇಹ ಪಡುವುದು ಸರ್ವಥಾ ಅನುಚಿತವಾಗಿದೆ. ಇಂದ್ರಜಾಲ ಮಾಡುವವನು ಸೂತ್ರದ ಬೊಂಬೆಯನ್ನು ಕೈಯಲ್ಲಿ ಹಿಡಿದು ತನ್ನ ಇಚ್ಛೆಗನುಸಾರವಾಗಿ ಕುಣಿಸುವಂತೆಯೇ ಈ ಮಾಯೆ ಚರಾಚರ ಸಂಪೂರ್ಣ ಜಗತ್ತನ್ನು ಕುಣಿಸಲು ತೊಡಗುವಳು. ಬ್ರಹ್ಮನಿಂದ ಹಿಡಿದು ಸ್ತಂಭದವರೆಗೆ ಇರುವ ಇಂದ್ರಿಯಗಳೊಂದಿಗೆ ಸಂಬಂಧವುಳ್ಳ ದೇವತೆಗಳು, ಮಾನವರು, ದಾನವರು ಇವರೆಲ್ಲರೂ ಮನಸ್ಸು ಮತ್ತು ಚಿತ್ತವನ್ನು ಅನುಸರಿಸುತ್ತಾರೆ. ರಾಜನೇ, ಸತ್ವ, ರಜ, ತಮ ಈ ತ್ರಿಗುಣಗಳೇ ಸರ್ವಥಾ ಎಲ್ಲದರಲ್ಲಿಯೂ ಕಾರಣವಾಗುತ್ತವೆ. ಕಾರ್ಯ ಕಾರಣದಿಂದಲೂ ಆಗುತ್ತದೆ. ಇದು ನಿಶ್ಚಿತವಾಗಿದೆ. ಮಾಯೆಯಿಂದ ಉತ್ಪನ್ನವಾದ ಮೂರು ಗುಣಗಳು ಬೇರೆ ಬೇರೆ ಸ್ವಭಾವದಿಂದಿರುತ್ತವೆ. ಏಕೆಂದರೆ ಶಾಂತ, ರೌದ್ರ ಮತ್ತು ಮೂಢ ಈ ಮೂರು ವಿಧದ ಭೇದಗಳು ಈಕೆಯಲ್ಲಿ ದೊರೆಯುತ್ತವೆ. ಈ ಗುಣಗಳ ಆಶ್ರಿತ ಪುರುಷನು ಅವುಗಳ ಅಭಾವದಿಂದ ಸದಾ ಹೇಗೆ ತಾನೇ ಇರಬಲ್ಲನು? ಜಗತ್ತಿನಲ್ಲಿ ತಂತು ಇಲ್ಲದೆ ಬಟ್ಟೆಯ ಸತ್ತೆಯನ್ನು ತಿಳಿಯುವುದು ಅಸಂಭವವಾಗಿರುವಂತೆಯೇ ಮೂರು ಗುಣಗಳಿಂದ ರಹಿತವಾದ ಪ್ರಾಣಿಯು ಇಲ್ಲವೇ ಇಲ್ಲ ಎಂದು ತಿಳಿಯಬೇಕು. ಇದು ನಿಶ್ಚಿತವಾಗಿದೆ. ನರೇಂದ್ರನೇ, ದೇವತೆ, ಮಾನವ ಅಥವಾ ಪಶು ಯಾರ ಶರೀರವು ಗುಣರಹಿತವಾದಾಗ ಮಣ್ಣಿಲ್ಲದ ಘಟವು ಇರಲಾರದು, ಹಾಗೆಯೇ ಎಂದೂ ಇರಲಾರದು. ಗುಣಗಳ ಸಂಯೋಗವಾದ್ದರಿಂದ ಈ ಬ್ರಹ್ಮಾದಿ ಪ್ರಧಾನ ದೇವತೆಗಳ ಮನಸ್ಸಿನಲ್ಲಿ ಕೆಲವೊಮ್ಮೆ ಪ್ರಸನ್ನತೆ, ಕೆಲವೊಮ್ಮೆ ಉದಾಸೀನತೆ ಆವರಿಸುತ್ತದೆ ಹಾಗೂ ಕೆಲವೊಮ್ಮೆ ವಿಷಾದಗ್ರಸ್ತರು ಆಗುತ್ತಾರೆ. ಹೀಗೆಯೇ ಸೂರ್ಯವಂಶಿ ಹಾಗೂ ಚಂದ್ರವಂಶಿ 14 ಮನುಗಳು ಪ್ರತಿಯೊಂದು ಯುಗದಲ್ಲಿ ಗುಣಗಳಿಗೆ ಅಧೀನರಾಗಿಯೇ ಕಾರ್ಯಭಾರವನ್ನು ನಡೆಸುತ್ತಾರೆ. ಹಾಗಿರುವಾಗ ಈ ಜಗತ್ತಿನಲ್ಲಿ ಇರುವ ಇತರ ಸಾಮಾನ್ಯ ವ್ಯಕ್ತಿಗಳ ಮಾತೇನು?
ದೇವತಾ, ದಾನವ, ಮಾನವ ಮೊದಲಾದ ಎಲ್ಲ ಪ್ರಾಣಿ ಜಗತ್ತು ಮಾಯೆಯ ಅಧೀನವಾಗಿದೆ. ಆದ್ದರಿಂದ ರಾಜನೇ, ಈ ವಿಷಯದಲ್ಲಿ ಎಂದೂ ಸಂದೇಹ ಪಡಬಾರದು. ಪ್ರಾಣಿಯು ಮಾಯೆಯ ಅಧೀನತೆಯಲ್ಲಿ ಇದ್ದು ಆಕೆಯ ಆಜ್ಞಾನುಸಾರವೇ ಚೇಷ್ಟೆ ಮಾಡುತ್ತಾನೆ. ಆ ಮಾಯೆಯು ಪರಮ ತತ್ವದ ರೂಪದಲ್ಲಿ ಸದಾ ಸಮ್ಮಿಳಿತವಾಗಿರುತ್ತಾಳೆ. ಆ ಪರಮ ತತ್ವದ ಆಜ್ಞೆ ಪಡೆದು ಪ್ರಾಣಿಗಳನ್ನು ಪ್ರೇರಿಸುವುದೇ ಈಕೆಯ ನಿತ್ಯದ ಕಾರ್ಯವಾಗಿದೆ. ಆ ಮಾಯೆಯ ಸಹಚರಿ ರೂಪದಲ್ಲಿ ಸ್ವೀಕರಿಸುವ ಭಗವತಿ ಪರಮೇಶ್ವರಿಯು ಸದಾ ಆಕೆಯೊಂದಿಗೆ ಇರುತ್ತಾಳೆ. ಅದಕ್ಕಾಗಿ ಸಚ್ಚಿದಾನಂದಮಯ ವಿಗ್ರಹವನ್ನು ಧರಿಸುವ ಆ ಭಗವತಿಯನ್ನು ಮಾಯೇಶ್ವರಿ ಎಂದು ಹೇಳಲಾಗುತ್ತದೆ. ಆಕೆಯ ಧ್ಯಾನ, ಪೂಜೆ, ನಮಸ್ಕಾರ ಮತ್ತು ಜಪದಲ್ಲಿ ಸದಾ ತತ್ಪರವಾಗಿ ಇರಬೇಕು. ಇದರಿಂದ ತನ್ನ ದಯಾಳುತ್ವದ ಕಾರಣ ಅವಳು ಪ್ರಾಣಿಯನ್ನು ಮಾಯಾರಹಿತವಾಗಿಸುವಳು. ತನ್ನ ಅನುಭೂತಿಯನ್ನು ಕರುಣಿಸಿ ಆಕೆಯು ಮಾಯೆಯನ್ನು ಕಳೆಯುವಳು. ಆದ್ದರಿಂದ ಈ ಭಗವತಿ ಪರಮೇಶ್ವರಿಯನ್ನು ಭುವನೇಶಿ ಎಂದು ಹೇಳಲಾಗಿದೆ. ಇವಳಂತೆ ಸುಂದರಳು ಮೂರು ಲೋಕದಲ್ಲಿ ಯಾರೂ ಇಲ್ಲ. ರಾಜನೇ, ಈಕೆಯ ರೂಪವನ್ನು ಧ್ಯಾನಿಸಲು ನಿರಂತರ ಚಿತ್ತವನ್ನು ತೊಡಗಿಸಿದರೆ ಸದಸತ್ಸ್ವರೂಪಿಣಿ ಮಾಯೆಯು ನನ್ನ ಪ್ರಭಾವವನ್ನು ಏನು ತಾನೇ ಬೀರಬಲ್ಲಳು. ಆದ್ದರಿಂದ ಮಾಯೆಯನ್ನು ದೂರ ಮಾಡಬೇಕೆಂಬ ಇಚ್ಛೆಯಿದ್ದರೆ ಸಚ್ಚಿದಾನಂದ ಸ್ವರೂಪಿಣಿ ಭಗವತಿ ಜಗದಂಬೆಯ ಆರಾಧನೆಯನ್ನು ಬಿಟ್ಟು ಇತರ ಯಾರದೇ ಉಪಾಸನೆ ಮಾಡುವುದು ಅನುಚಿತವಾಗಿದೆ. ಒಂದು ಅಂಧಕಾರವು ಇನ್ನೊಂದು ಅಂಧಕಾರವನ್ನು ದೂರ ಮಾಡಲು ಸಮರ್ಥವಾಗದು. ಆದರೆ ಅದನ್ನು ಇಲ್ಲವಾಗಿಸಲು ಸೂರ್ಯ, ಚಂದ್ರ, ಅಗ್ನಿ, ವಿದ್ಯುತ್ ಇವುಗಳ ತೇಜವು ಅಸಮರ್ಥವಾಗುವಂತೆಯೇ ಮಾಯೇಶ್ವರಿ ಭಗವತಿ ಜಗದಂಬೆಯೇ ತನ್ನ ಪ್ರಭೆಯಿಂದ ಮಾಯೆಯನ್ನು ದೂರ ಮಾಡುವಳು ಎಂದು ತಿಳಿಯಬೇಕು. ಆದ್ದರಿಂದ ಮಾಯಿಕ ಗುಣಗಳಿಂದ ನಿವೃತ್ತನಾಗಲಿಕ್ಕಾಗಿ ಸಂತೋಷದಿಂದ ಭಗವತಿಯನ್ನು ಉಪಾಸನೆ ಮಾಡಬೇಕು. ರಾಜೇಂದ್ರನೇ, ವೃತ್ರಾಸುರ ವಧೆ ಮೊದಲಾದ ಕಥೆಯ ವಿಷಯದಲ್ಲಿ ನೀನು ಮಾಡಿದ ಪ್ರಶ್ನೆಯ ಉತ್ತರವನ್ನು ಚೆನ್ನಾಗಿ ವರ್ಣಿಸಿರುವೆನು. ಈಗ ಬೇರೆ ಯಾವ ಪ್ರಸಂಗವನ್ನು ಕೇಳಲು ಬಯಸುತ್ತಿರುವೆ? ಸುವ್ರತನೇ, ಶ್ರೀಮದ್ದೇವಿ ಭಾಗವತ ಪುರಾಣದ ಈ ಪೂರ್ವಾರ್ಧವನ್ನು ನಾನು ತಿಳಿಸಿಬಿಟ್ಟಿರುವೆನು. ಇದರಲ್ಲಿ ದೇವಿಯ ಮಹಿಮೆ ವಿಸ್ತಾರಪೂರ್ವಕ ಹೇಳಲಾಗಿದೆ. ಭಗವತಿ ಜಗದಂಬೆಯ ಈ ರಹಸ್ಯವನ್ನು ಯಾರು ಯಾರಿಗೂ ತಿಳಿಸಬಾರದು. ಭಕ್ತನಾದವನು, ಶಾಂತ ಸ್ವಭಾವದವನು, ದೇವಿ ಭಕ್ತಿಯ ಪ್ರೇಮಿ ಶಿಷ್ಯನಾದವನು, ತನ್ನ ಹಿರಿಯ ಪುತ್ರ ಅಥವಾ ಗುರುಭಕ್ತಿಯಿಂದ ಕೂಡಿದವನು, ಇವರ ಮುಂದೆಯೇ ಇದನ್ನು ವರ್ಣಿಸಬೇಕು. ಈ ಪುರಾಣವು ಸಮಸ್ತ ಪುರಾಣಗಳ ಸಾರವಾಗಿದ್ದು, ಸಮಸ್ತ ವೇದಗಳ ತುಲನೆಯಾಗಿದ್ದು, ಪ್ರಮಾಣಗಳಿಂದ ಪರಿಪೂರ್ಣವಾಗಿದೆ. ಭಕ್ತಿಯುಕ್ತನಾಗಿ ಉಚ್ಚ ವಿಚಾರದಿಂದ ಇದನ್ನು ಪಾರಾಯಣ ಹಾಗೂ ಶ್ರವಣ ಮಾಡುವವನು ನಿಶ್ಚಯವಾಗಿಯೂ ಈ ಜಗತ್ತಿನಲ್ಲಿ ಜ್ಞಾನಿ ಮತ್ತು ಶ್ರೀಮಂತನಾಗುವ ಅವಕಾಶವನ್ನು ಪಡೆಯುವನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.